ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿರ್ತಕ್ಕಂಥ ಸೌಜನ್ಯ ಅತ್ಯಾಚಾರ ಮನೆ ಮನೆ ಪ್ರಕರಣ ದ ತನಿಖೆ ದಿಕ್ಕಿ ದಿಕ್ಕು ತಪ್ತಾ ಇದೆ ಜೊತೆಗೆ ಶಾಶ್ವತವಾಗಿ ಕುದುಗಿ ಹೋಗುವ ಅಪಾಯ ಇದೆ ಇದು ಒಂದು ಸಂದೇಶವನ್ನ ಸಂದೇಶವನ್ನು ದೇಶಕ್ಕೆ ರವಾನಿಸುವಂಥ ಒಂದು ಪರಿಸ್ಥಿತಿ ಅದು ಭವಿಷ್ಯದಲ್ಲಿ ನಿರ್ಮಾಣ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ಹೋರಾಟಕ್ಕೂ ತಾತ್ವಿಕತೆ ಇರಬೇಕು ಇಲ್ಲಿ ಖಾಸಗಿ ಇತಿಹಾಸ ಇರಬಾರ್ದು ಆಮೇಲೆ ತಾಂತ್ರಿಕ ಅಂಶಗಳು ಟೆಕ್ನಿಕಲ್ ಏನು ಗ್ರೌಂಡ್ ರಿಪೋರ್ಟ್ ಹೇಳ್ತಿರೋ ಆ ಥರದಲ್ಲಿ ಹೋಗಕ್ಕೆ ಇಲ್ಲಿ ಧರ್ಮ ದೇವರು ಭಾವನೆಗಳ ಜೊತೆಗೆ ನಾವು ಹೋರಾಟವನ್ನು ಮಾಡೋಕ್ಕಾಗಲ್ಲ ಯಾವುದೇ ಒಂದು ಮೂಮೆಂಟ್ ಚಳುವಳಿಯಾಗಿ ಪಡೀಬೇಕು ಅಂತ ಹೇಳಿದರೆ ಅಲ್ಲಿ ತಾತ್ವಿಕತೆ ಬೇಕು ಸಮಾನ ಮನಸ್ಸುಗಳು ಬೇಕು ಈ ಹಂತದಲ್ಲಿ ನಾವು ಹಿಂದೆ ಸಂತೋಷರಾದ ಒಬ್ಬ ಒಬ್ಬ ನಿರಪರಾಧಿಯನ್ನು ಹನ್ನೆರಡು ವರ್ಷ ಜೈಲಲ್ಲಿಟ್ಟು ವಿಚಿತ್ರ ಅಂಶ ನೀಡಿ ಅಪರಾಧಿಯಿಂದ ಮಾಡಿ ಆನಂತರ ಅವನ ನಿರ್ದೋಷಿಯಿಂದ ಬಿಡುಗಡೆ ಮಾಡಿ ತ ಮಾಡಿದಂಥ ಸಂದರ್ಭದಲ್ಲಿ ತಮ್ಮ ಮುಂದೆ ಅವತ್ತು ನಾವು ಆ ಎಲ್ಲ ಘಟನೆಗಳ ಸವಿಸ್ತಾರವಾಗಿ ಮಂಡಿಸಿದ್ದು ಅದರ ಒಂದು ಬೆಲುಕು ಕಾಕಿ ನಾನು ಆ ಒಂದು ಆ ಒಂದು ಪತ್ರಿಕಾಗೋಷ್ಠಿಯ ಪ್ರತಿ ಮತ್ತು ನಾವು ಹಕ್ಕು ಆಯೋಗಕ್ಕೆ ಬರೆದರ್ತಕ್ಕಂಥ ಆ ಸಂದರ್ಭದ ಒಂದು ಮನವಿಯ ಪ್ರತಿಯನ್ನು ಸಹ ನಮಗೆ ಸಲ್ಲಿಸಿರ್ತೇನೆ ಇವತ್ತು ವರ್ತಮಾನದ ಕಾಲಘಟ್ಟದಲ್ಲಿ ನಾನು ಧರ್ಮಸ್ಥಳದ ಘಟನೆಗೆ ಸಂಬಂಧಪಟ್ಟಂಗೆ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ ಯಾಕೆಂದರೆ ಎಲ್ಲರಿಗೂ ಎಲ್ಲ ಅದರಿಗೂ ಗೊತ್ತಿದೆ ಅದು ಆದರೆ ಈ ಎಲ್ಲ ಒಂದು ಗೊಂದಲದಗಳ ನಡುವೆ ಸೌಜನ್ಯಗಳ ಅತ್ಯಾಚಾರ ಮತ್ತು ಹತ್ಯೆಯ ಪ್ರಕರಣ ಮುಚ್ಚಿ ಹೋಗೋದು ಆ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಅಪರಾಧಿಗಳು ಶಿಕ್ಷೆ ಒಂದು ದೊಡ್ಡ ಸಂದೇಶ ಇವತ್ತು ದೇಶದಕ್ಕೆ ರವಾನೆ ಆಗ್ತದೆ ಮೂವತ್ತೈದು ವರ್ಷದ ಹಿಂದೆ ಇರತಕ್ಕಂಥ ಒಬ್ಬ ಕಾಶ್ಮೀರದ ಹೆಣ್ಣುಮಗಳ ಅತ್ಯಾಚಾರ ಕೊಲೆ ಪ್ರಕರಣ ಇವತ್ತು ಮರುತನಿ ಒಳಪಡುತ್ತೆ ಅಂತ ಹೇಳಿದ್ರೆ ಒಂದು ಹನ್ನೆರಡು ಹದಿಮೂರು ವರ್ಷದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಹೆಣ್ಣು ಮಗಳ ಅತ್ಯಾಚಾರ ಹತ್ಯೆ ಪ್ರಕರಣ ಯಾಕೆ ಮರುತನಿಖೆ ಒಳಪಡಬಾರ್ದು ಒಬ್ಬ ಅಪರಾಧಿಯಲ್ಲ ಅಂತ ನ್ಯಾಯಾಲಯ ಬಿಡುಗಡೆ ಮೇಲೆ ಇನ್ನೊಬ್ಬ ಅಪರಾಧಿ ಇರಲೇ ಬೇಕಲ್ಲ ಈ ಒಂದು ಮುಂದುವರಿದ ತಾಂತ್ರಿಕ ಯುಗದಲ್ಲೂ ಸಹ ನಿಜವಾದ ಅಪರಾಧಿಗಳನ್ನು ಕಂಡಿಡಿಯಲ್ಲಿ ಕಾಕ್ತಿರ್ತಕ್ಕಂತ ಅಷ್ಟು ಹೀನಾಯ ಸ್ಥಿತಿಗೆ ನಮ್ಮ ದೇಶದ ತನಿಖಾ ಸಂಸ್ಥೆಗಳು ಅಥವಾ ದೇಶದ ವ್ಯವಸ್ಥೆಗಳು ಹೊಂದಿವೆ ಅಂತ ಹೇಳಿದ್ರೆ ನಾವು ಪ್ರಪಂಚದಾದ್ಯಂತ ತಲೆ ತಗ್ಗಿಸುವಂತ ಘಟನೆ ಇದು ಈ ನಿಟ್ಟಿನಲ್ಲಿ ಆ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಜೊತೆಗೆ ಆ ಸಂದರ್ಭದ ಒಂದಷ್ಟು ಅಂಶಗಳನ್ನ ಕ್ರೋಢೀಕರಣ ಮಾಡಿ ಇವತ್ತು ತಮ್ಮ ಮುಂದೆ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಇವತ್ತು ಹೇಳ್ತಾ ಇದ್ದೇನೆ ಈ ಒಂದು ಪತ್ರಿಕಾಗೋಷ್ಠಿಯ ಪ್ರತಿಯನ್ನು ಸಹ ನಾನು ಎಲ್ಲೋ ಒಂದು ಮೂಲ ಆಶೆ ಯಾರೋ ಒಬ್ಬರು ಪಬ್ಲಿಕ್ ರಿಟಿ ರಿಟಿಗೇಷನ್ ಆಗಿ ತಗೊಳ್ಬೋದು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಸರ್ಕಾರ ಸಹ ಇವತ್ತು ಸಲ್ಲಿಸ್ತಿದೆ ಹೋರಾಟ ದಿಕ್ ದಿಕ್ಕು ತಪ್ತಾ ಇದೆ ತಾತ್ವಿಕವಾಗಿ ಹೋರಾಟ ಮುಂದುವರಿ ಹಾಗೂ ಅಮಾಯಕರು ಆಗ್ತಿರೋದು ತಪ್ಪಲಿ ಅನಗತ್ಯ ಗೊಂದಲಗಳು ತಪ್ಪಲಿ ಸಮಾಜ ಒಡೆದು ಹೋಗೋ ತಪ್ಪಲಿ ವಿಶಿಷ್ಟವಾಗಿ ಯಾರ ಸುತ್ತ ಸುತ್ತುತ್ತಾ ಇದೆಯೋ ಅವರೇ ಮುಂದೆ ನಿಂತು ಈ ಎಲ್ಲ ಗೊಂದಲಗಳಿಗೆ ಪರಿಹಾರ ಆಗುವಂಥ ಒಂದು ಸೂತ್ರವನ್ನು ಹಣದು ಓಪನ್ ಆಗಿ ಅವರು ಸಮಾಜದ ನಡುವೆ ಏನೇನು ನಡೀತು ಅಂತ ಹೇಳ್ಕೊಂಡ್ರು ಯಾಕೆ ಅಂತ ಹೇಳಿದರೆ ಎಲ್ಲ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳಂತ ಆಶಿಸ್ತಾ ಈ ಒಂದು ಸಾರಾಂಶವನ್ನ ಪತ್ರಿಕಾ ಹೇಳಿಕೆಯ ಮೂಲಕ ತಮಗೆ ತಮ್ಮ ಮುಂದೆ ಬಿಡುಗಡೆ ಮಾಡ್ತಾ ಇದ್ದೇನೆ ಐ ಸಿರಿ ಟುಡೇ ವಾಯ್ಸ್ ಆಫ್ ಡೆಮೋಕ್ರಸಿ